ಆತ್ಮೀಯರೇ, ಮಾನವನ ನಿಜವಾದ ಈಗ ಪರಿಶುದ್ಧವಾದ ನೀರನ್ನು ತಂದವನೂ ನೀನೇ, ಇದು ಹೇಗೆ ನಿನ್ನಿಂದ ಸಾಧ್ಯವಾಯಿತು ಎಂದಾಗ ಶಿಷ್ಯ ಮರು ಮಾತನಾಡದೆ ನೀರು ತಿಳಿಯಾದ ಮರ್ಮವು ಅರ್ಥವಾಗಿ ಕೋಪವನ್ನು ನಿಯಂತ್ರಿಸುವ ಮಾರ್ಗವನ್ನು ಅರಿತು ಗುರುಗಳಿಗೆ ನಮಸ್ಕರಿಸುತ್ತಾನೆ. ಅಷ್ಟರಲ್ಲಿ ಭಗವಾನ್ ಬುದ್ಧನನ್ನು ಅವಮಾನಿಸಿದ ವ್ಯಕ್ತಿಗೆ ಪ್ರಾಯಶ್ಚಿತ್ತವಾಗಿ ತನ್ನ ತಪ್ಪನ್ನು ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಾನೆ. ಈ ಕಥೆಯ ತಿರುಳಿಷ್ಟೇ. ಕೋಪತಾಪಗಳಿಂದ ಕುದಿಯುತ್ತಿರುವ ಮನಸ್ಸನ್ನು ಸ್ವಲ್ಪ ಸಮಯ ಶಾಂತವಾಗಿರಲು ಬಿಟ್ಟರೆ ಅದು ಮತ್ತೆ ತಿಳಿನೀರಿನಂತಾಗಿ ಬಿಡುತ್ತದೆ. ಕೋಪದ ಸಮಯದಲ್ಲಿ ಸ್ಥೀಮಿತ ಕಳೆದುಕೊಂಡ ಮನಸ್ಸು ಮೃಗೀಯವಾಗಿ ವರ್ತಿಸಿ ನಡೆಯಬಾರದ ದುರ್ಘಟನೆಗಳು ನಡೆದು ಹೋಗಲು ಕಾರಣವಾಗುತ್ತದೆ. ಹಾಗಾಗಿ ಕೋಪದ ಕೈಗೆ ಬುದ್ಧಿಯನ್ನು ಕೊಡದೆ ಸ್ವಲ್ಪ ಕಾಲ ಮನಸ್ಸನ್ನು ಶಾಂತವಾಗಿರಲು ಬಿಟ್ಟರೆ ಸಾಕು, ಕೋಪದ ತಾಪವು ಆರಿ ಹೋಗುತ್ತದೆ. ಅಷ್ಟರಲ್ಲಿ ನಮ್ಮ ಕೋಪಕ್ಕೆ ಕಾರಣವಾದ ಅಂಶವೂ ಸಹ ಮರೆಯಾಗಿ ಬಿಡುತ್ತದೆ. ಕಾಲಾಂತರದಲ್ಲಿ ತಪ್ಪಿನ ಅರಿವಾಗಿ ಪರಿವರ್ತನೆಗೆ ದಾರಿ ಮಾಡಿಕೊಡುತ್ತದೆ. ಕಾರಣ, ಕೋಪಗೊಂಡ ಮನಸ್ಸಿನ ತಾಪವನ್ನು ತಗ್ಗಿಸಲು ಮನಃಶಾಂತಿಯ ಆರಾಧಕರಾಗೋಣ, ನೆಮ್ಮದಿಯ ನಾಳೆಗಳನ್ನು ನೋಡೋಣ. ಇಂತಿ ನಿಮ್ಮವ ರವಿ ಕಂಗಳ್. ನಮಸ್ಕಾರಗಳು.